ಏನ್ ಸೈಕ್ ಮೂವೀ ಗುರು, ಇಂಟರ್ವಲ್ ಸೀನ್ ಮಾತ್ರ ಬೆಂಕಿ. ಮೊದಲಿಂದ ತಾವೊಬ್ಬ ಕ್ಲಾಸ್ ಆ್ಯಕ್ಟರ್ ಎನ್ನುವುದನ್ನ ರುಜುವಾತು ಮಾಡುತ್ತಾ ಬಂದವರು Vinay Rajkumar. ನಿಜ, ವಿನಯ್ ಅಭಿನಯದ ಮೊದಲ ಸಿನಿಮಾ ಸಿದ್ಧಾರ್ಥ, ಆ ನಂತರ ಬಂದ ರನ್ ಆಂಟೋನಿ, ಪುಷ್ಕರ್ ಮಲ್ಲಿಕಾರ್ಜುನಯ್ಯ ನಿರ್ಮಾಣದ ಟೆನ್ ವಿನಯ್ಗೆ ಬೇಕಿದ್ದ ಗೆಲುವನ್ನ ತಂದುಕೊಡಲಿಲ್ಲ. ಆದರೆ ಈ ಚಿತ್ರಗಳ ಮೂಲಕ Vinay Rajkumar ಅವರಲ್ಲೊಬ್ಬ ಕಲಾವಿದ ಇದ್ದಾನೆ ಎನ್ನುವುದು ಬೆಳಕಿಗೆ ಬಂದಿತ್ತು. ಎಲ್ಲರಂತೆ Vinay Rajkumar ಕಮರ್ಷಿಯಲ್ ಸಿದ್ಧ ಸೂತ್ರಕ್ಕೆ ಜೋತು ಬೀಳುವವರಲ್ಲ ಎಂಬ ವಿಚಾರ ಕೂಡ ಗೊತ್ತಾಗಿತ್ತು. ಮುಂದುವರೆದು ಅನಂತ್ ವರ್ಸಸ್ ನುಸ್ರತ್, ಒಂದು ಸರಳ ಪ್ರೇಮಕಥೆ ಅಂತಹ ಚಿತ್ರಗಳ ಮೂಲಕ ಪ್ರೇಕ್ಷಕರ ಗಮನ ಸೆಳೆಯುವುದಲ್ಲದೆ ತಮ್ಮ ಅಭಿನಯದಿಂದ ಅನೇಕರ ಹೃದಯವನ್ನ ಗೆದ್ದ Vinay Rajkumar ಇವತ್ತು ಪೆಪೆ ಮೂಲಕ ಮತ್ತೂಮ್ಮೆ ಎಲ್ಲರನ್ನ ಬೆಕ್ಕಸ ಬೆರಗಾಗಿಸಿದ್ದಾರೆ. ಇದಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ವ್ಯಕ್ತವಾಗುತ್ತಿರುವ ಅಭಿಪ್ರಾಯಗಳೇ ಸಾಕ್ಷಿ. ಹೌದು, ಟೈಟಲ್, ಪೋಸ್ಟರ್ ಮತ್ತು ಟೀಸರ್ ಮೂಲಕವೇ ಸದ್ದು ಮಾಡಿದ್ದ ಪೆಪೆಯನ್ನ ಬೆಳ್ಳಿಪರದೆಯ ಮೇಲೆ ಇಂದು ಕಣ್ತುಂಬಿಕೊಂಡ ಅನೇಕರು Vinay Rajkumar ಅವರ ಶ್ರದ್ಧೆ, ಭಕ್ತಿಯನ್ನ ಮೆಚ್ಚಿಕೊಂಡಿದ್ದಾರೆ. Vinay Rajkumar ಆಯ್ಕೆ ಮಾಡಿಕೊಳ್ಳುವ ಕಥೆಗಳು ನಿಜಕ್ಕೂ ಚೆಂದ ಎಂದು ಮೆಚ್ಚಿಕೊಂಡಿದ್ದಾರೆ. ನಿರ್ದೇಶಕ ಶ್ರೀಲೇಶ್ ಎಸ್. ನಾಯರ್ ಅವರನ್ನ ಕೂಡ ಅನೇಕರು ಕೊಂಡಾಡಿದ್ದಾರೆ. ಫಸ್ಟ್ ಹಾಫ್ ಬೆಂಕಿ. ಪೆಪೆ ಚಿತ್ರವನ್ನ ಮೊದಲ ದಿನದ ಮೊದಲ ಶೋನಲ್ಲಿ ನೋಡಿದ ಅಭಿಮಾನಿಯೊಬ್ಬರು ಚಿತ್ರದ ಮೊದಲಾರ್ಧ ಮಾತ್ರ ಬೆಂಕಿ ಎಂದಿದ್ದಾರೆ. ಪೂರ್ಣಚಂದ್ರ ತೇಜಸ್ವಿ ಅವರ ಹಿನ್ನೆಲೆ ಸಂಗೀತ ಮತ್ತು Vinay Rajkumar ಅವರ ಮಾಸ್ ಅವತಾರವನ್ನ ಮೆಚ್ಚಿಕೊಂಡಿದ್ದಾರೆ. ನಿರ್ದೇಶಕ ಶ್ರೀಲೇಶ್ ಎಸ್. ನಾಯರ್ ಅವರ ಚಿತ್ರಕಥೆ ಯಾವ ಇಂಗ್ಲಿಷ್ ಚಿತ್ರಕ್ಕಿಂತ ಕಡಿಮೆ ಇಲ್ಲ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ವಿನಯ್ ಅಭಿನಯಕ್ಕೆ ಮನಸೋತ ಪ್ರೇಕ್ಷಕರು. ಇನ್ನು Vinay Rajkumar ಅವರ ಸೂಕ್ಷ್ಮವಾದ ನಟನೆ ಎಲ್ಲರ ಚಿತ್ತ ಕದಿಯುತ್ತೆ ಎಂದಿರುವ ಇನ್ನೊಬ್ಬರು, ಪ್ರತಿ ಪಾತ್ರಧಾರಿಗಳಿಗೆ ನೀಡಿರುವ ಹಿನ್ನೆಲೆ ಸಂಗೀತ ಪರಿಣಾಮಕಾರಿಯಾಗಿದೆ ಎಂದಿದ್ದಾರೆ. ಅಭಿಷೇಕ್ ಜಿ. ಕಾಸರಗೋಡ್ ಅವರ ಛಾಯಾಗ್ರಹಣ ತುಂಬಾ ಚೆನ್ನಾಗಿದೆ ಎಂದಿದ್ದಾರೆ. ಪೆಪೆ ಚಿತ್ರದ ಪ್ಲಸ್ ಪಾಯಿಂಟ್ಸ್: ಚಿತ್ರದ ಎಳೆ, ಚಿತ್ರದಲ್ಲಿನ ಪಾತ್ರಗಳನ್ನ ಹೆಣೆದ ರೀತಿ, ಚಿತ್ರದ ಕೆಲ ಸಾಹಸ ದೃಶ್ಯಗಳು, ಚಿತ್ರದ ಮಧ್ಯಂತರ, ಚಿತ್ರದ ಹಿನ್ನೆಲೆ ಸಂಗೀತ ಪೆಪೆಯ ಪ್ಲಸ್ ಪಾಯಿಂಟ್ಗಳು ಎಂದಿರುವ ಇನ್ನೊಬ್ಬರು, ಚಿತ್ರಕಥೆ ವಿಚಾರದಲ್ಲಿ ಎಡವಿದ್ದಾರೆ ಎಂದಿದ್ದಾರೆ. ಚಿತ್ರದಲ್ಲಿ ಹಾಡುಗಳು ಇರಬೇಕಿತ್ತು ಎಂಬ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. Cult classic cinema. ಮತ್ತೂ ಒಬ್ಬರು ಪೆಪೆ ಚಿತ್ರ ಕಲ್ಟ್ ಕ್ಲಾಸಿಕ್ ಸಿನಿಮಾ ಎಂದು ಹೊಗಳಿದ್ದಾರೆ. ಪ್ರಮುಖ ನಾಯಕರಿಗಿಂತ Vinay Rajkumar ಮಾಡಿಕೊಳ್ಳುವ ಕಥೆಯ ಆಯ್ಕೆ ತುಂಬಾ ಚೆನ್ನಾಗಿದೆ ಎಂದಿರುವ ಇವರು, ಚಿತ್ರದಲ್ಲಿ ಅಭಿನಯಿಸಿರುವ ಎಲ್ಲರ ನಟನೆ ಮತ್ತು ಕಥೆಗೆ ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಸೈಕ್ ಮೂವಿ ಅಂದಿದ್ದಾರೆ. ಹೀಗೆ Vinay Rajkumar ಅವರ ಈ ಹೊಸ ಪ್ರಯತ್ನವನ್ನ ಅನೇಕರು ಮೆಚ್ಚಿಕೊಂಡಿದ್ದಾರೆ. Vinay Rajkumar ಸೇರಿ ಇಡೀ ತಂಡಕ್ಕೆ ಜೈಕಾರವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಾಕುತ್ತಿದ್ದಾರೆ. ಇದೆಲ್ಲದರ ಪ್ರತಿಫಲವೆಂಬಂತೆ ಹ್ಯಾಶ್ಟ್ಯಾಗ್ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ನಲ್ಲಿದೆ. ಇದೇ ರೀತಿ ಕನ್ನಡ ಸಿನಿಮಾಗಳ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.